ಅಗಳ ಅವ್ರ ಅಮ್ಮನ್ ಕರ್ಕೊಂಡ್ ಬಂದೇ ಬಿಟ್ರು.
ಕರ್ಕೊಂಬರ್ಲಿ ಬಿಡ.
ನಡಿ, ಯಾವನ್ ತೋರ್ಸು, ಯಾವನೇ ಅವನು ಜಡೆ ಎಳ್ದನು? ಹ್ಮ್ ಅವನೇ ಕಣಮ್ಮ, ಆ ಗುಂಡಜ್ಜಿ ಮೊಮ್ಮಗ ಇದನಲ್ಲ ಮಂಜ, ಅವನೇ. ಅಮ್ಮ, ಇವನೇ ಕಣಮ್ಮ ಜಡೆ ಎಳೆದಿದ್ದು. ಲೇ, ಯಾಕ್ಲ ಮಂಜ, ಯಾಕ್ಲ ನಮ್ಮ ಹುಡುಗಿ ಜಡೆ ಎಳ್ದೆ?
ಹಾ, ನಿನ್ ಮಗಳಿಗೇನ್ ಸುಮ್ ಸುಮ್ನೆ ಜಡೆ ಎಳಿಲಿಲ್ಲ, ಆಕಿ ಹೆಂಗ್ ಬೇಕಂಗ್ ನನಗ್ ಬೈದುದ್ಕೆ ಜಡೆ ಎಳ್ದದ್ದು.
ಆಕೇನ ಮಾಡಿದ್ಲು ನಿನಗೆ? ನೀನೇ ಅಂತ ಮೊದ್ಲು ಬಂದು ಕಿತ್ನೆ ತೆಗ್ದದ್ದು.
ಹಾ, ಮೊದ್ಲು ನಿನ್ ಮಗಳೇ ಕಿತ್ನೆ ತೆಗ್ದದ್ದು.
ಇಲ್ಲ ಕಣಮ್ಮ, ನಮ್ ಪಾಡಿಗೆ ನಾವು ಹುಡುಗಿರೆಲ್ಲ ಕುಂಟೆ ಬಿಲ್ಲೆ ಆಡ್ತಿದ್ವಿ. ಈ ಮಂಜನೆ ಬಂದ್ಬಿಟ್ಟು ಬಚ್ಚೆ ಎಲ್ಲ ಬಿಸಾಕಿ ಪಟ್ಟೆ ಎಲ್ಲ ಅಳಿಸಿ ಹೆಂಗ್ ಬೇಕಂಗ್ ಬೈತಾನೆ. ಯಾಕ್ಲೆ ಎಣ್ಣೆ ಇಕ್ಲು ಆಡ ಹತ್ರ ನಿಂದೇನ ಕೆಲ್ಸ?
ಹಾ, ಇದು ನಿನ್ ಮಗಳ ಆಡೋ ಜಾಗ ಅಲ್ಲ, ದಿನಾಲು ನಾವ್ ಆಡೋ ಜಾಗ. ನಾವಿಲ್ಲಿ ದಿನಾ ಕ್ಲೀನ್ ಮಾಡ್ಕೊಂಡು ಆ ಎಲ್ಲ ಜಾಗ ನೆಟ್ಟಗಿಟ್ಕೊಂಡಿರೋದ್ ನಾವು. ಓ, ಇವತ್ ನಿನ್ ಮಗಳು ಇಲ್ಲಿ ಬಂದ್ಬಿಟ್ಟು ಪಟ್ಟೆ ಕೊರ್ಕೊಂಡು ಆಡಕ್ ಹತ್ಬಿಟ್ರೆ ಬಿಟ್ಬಿಡ್ಬೇಕಾ?
ಯಾಕೆ ನಿನ್ಗೆಲ್ಲ ಊರ್ ತುಂಬಾ ಜಾಗ ಇಲ್ಲ ಆಡಕ್ಕೆ? ಇಲ್ಲೇನ ಇರೋದ್ ನಿನ್ ಜಾಗ ಹೆಣ್ಣು ಹುಡುಗರ ಆಡ ಹತ್ರ?
ಯಾಕೆ ನಿನ್ ಮಗಳಿಗಿಲ್ವಾ ಬೇರೆ ಜಾಗ? ಇದೇನ ನಿನ್ ಮಗಳಿಗೆ ಜಾಗ ಆಡಕ್ಕಿರೋದು?
ಇದೇನ್ ನಿಮ್ಮ ಅಪ್ಪಂದೇನ್ಲ ಜಾಗ?
ಏನು ನಿಮ್ಮಪ್ಪಂದ ಮತ್ತೆ?
ಲೇ, ನೆಟ್ಟು ಮಾತಾಡ್ಲ, ದೊಡ್ಡರಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಬಾಯಿ ಐತೆ ಅಂತ ಹೆಂಗ್ ಬೇಕಂಗ್ ಮಾತಾಡ್ತೀಯ?
ಮೊದ್ಲು ಸಣ್ಣರಿಗೆ ಹೆಂಗ್ ಮಾತಾಡ್ಬೇಕು ಅಂತ ನೀನ್ ನೆಟ್ಟು ಮಾತಾಡು, ಆಮೇಲೆ ಮಾತಾಡ್ತೀನಿ ನಾನು.
ನನಗೆ ಹೆಂಗ್ ಬೇಕಂಗ್ ಮಾತಾಡ್ತೀಯ? ತಡಿ, ಒಂದೀಟ್ ನಿಮ್ಮ ಅಜ್ಜಿಗೆ ಹೇಳ್ತೀನಿ.
ಹ್ಞೂ, ಹೇಳ್ಕೊ ಹೋಗು.
ಅವನೇ ಕಡಮ ಅಲ್ಲಿ ನಿಂತ್ಕೊಂಡ ನೋಡು ಅವನೇ. ಯಾಕಲೇ ಯಾಕಲೇ ಮಂಜ, ನಮ್ಮ ಹುಡುಗಿ ಜಡೆ ಹಿಡ್ದಲ್ದಂತೆ, ಹೆಂಗೈತ್ ಮೈಗೆ? ವಾ, ನಿನ್ ಮಗಳದು ಎಳ್ದಾನೇನು, ನಮ್ಮ ಹುಡುಗಿದು ಜಡೆ ಎಳ್ದದಾನೆ. ಆ ಇವನು ಏಳ್ ದಿಮಾಕಿರಲ್ ನೋಡು. ಯಾಕಲೇ? ಓ, ಏನ್ ನಿಮ್ಮ ಅಜ್ಜಿಗೆ ಹೇಳೋದೇನು?
ಆ ಅಮ್ಮ ತಾಯಂದ್ರುಗಳ, ನಾನೇನ್ ಸುಮ್ ಸುಮ್ನೆ ನಿಮ್ ಮಕ್ಳು ಜಡೆ ಎಳಿಲಿಲ್ಲ, ಅವ್ರು ನನ್ನ ಹೆಂಗ್ ಬೇಕಂಗ್ ಬೈದುದ್ಕೆ ಜಡೆ ಎಳ್ದದ್ದು.
ನೀನ್ಯಾಕೋ ಹೆಣ್ಣು ಹುಡುಗರ ಆಡ ಹತ್ರ ಬಂದ್ಬಿಟ್ಟು ಗಲಾಟೆ ಮಾಡಿದ್ದು?
ಇದು ನಾವ್ ದಿನಾಲು ಆಡೋ ಜಾಗ. ನಿಮ್ ಮಕ್ಳು ಇವತ್ ಬಂದ್ಬಿಟ್ಟು ಇಲ್ಲಿ ಪಟ್ಟೆ ಕೊರ್ಕೊಂಡ್ ಕುಂಟೆ ಬಿಲ್ಲೆ ಆಡಕ್ ಹಚ್ಬಿಟ್ರೆ ಅವ್ರಿಗೆ ನಾವ್ ಬಿಟ್ಕೊಂಡ್ ಬಿಡ್ಬೇಕಾ ಜಾಗನ?
ಲೇ, ಊರ್ ತುಂಬಾ ಜಾಗ ಇಲ್ಲ, ಎಲ್ಲರೂ ಹೋಗಿ ಆಡ ಬಿಟ್ಟು ಹೆಣ್ಣು ಹುಡುಗರ ಆಡ ಹತ್ರ ಬಂದ್ಬಿಟ್ಟು ನನ್ ಜಾಗ ನಿನ್ ಜಾಗ ಅಂತ ಕಿತ್ಮೆ ಮಾಡ್ತೀಯ?
ಅದ್ನೇ ನಿಮ್ ಮಕ್ಳಿಗೆ ಹೇಳ್ರಿ, ಊರ್ ತುಂಬಾ ಜಾಗ ಐತೆ, ಎಲ್ಲಾರು ಹೋಗಿ ಆಡ್ಕೊಳ್ರಿ ಅಂತಂದು.
ಅಲೇ ಇವನ, ನಾವೇನಾದ್ರು ಹೇಳಿದ್ರೆ ನಮಗೆ ತಿರುಗ್ಸಿ ಹೇಳ್ತೀಯಾ? ಆ ಇವನ್ ಮಾತಾಡೋದ್ ಕಲ್ತಿದ್ಯೋ?
ನಾನ್ ನೆಟ್ಟಗ್ ಮಾತಾಡೋದೇ ಕಲ್ತಿರೋದು, ಮೊದ್ಲು ನೀನ್ ನೆಟ್ಟಗ್ ಮಾತಾಡು.
ಅಲೇ ಇವನ, ಬಾರಿ ಮಿಕ್ ಬಿಟ್ಟದನ್ ಕಣೆ ಇವನು, ಸಾಮಾನ್ಯದ ನನ್ ಮಗ ಅಲ್ಲಿ ಇವನು. ಹ್ಮ್ ಮುರಿಯೋದು, ಇವನ್ ಸೊಕ್ ಮುರಿಯೋದು ಅವ್ರ ಅಜ್ಜಿನೇಯ. ತಡಿ ಅಂದ್ರೆ ಒಟ್ಟು ಮಾಡ್ತೀನಿ. ಆ ಅವ್ರ ಅಜ್ಜಿಗೆ ಹೋಗಿ ಹೇಳ್ತೀನಿ. ಆ ಇದನ್ನೇ ಅವ್ನು ಕಲ್ತಿರೋದು, ಹೆಣ್ಣು ಹುಡುಗರು ಜಡೆ ಎಳೆಯೋದು, ಅವುಗಳು ಎಲ್ಲ ಆಡ್ತಾ ಹೋಗಿ ಎಲ್ಲ ಆಟ ಕೆಡ್ಸೋದು, ಇದನ್ನೇ ಅವ್ನು ಕಲ್ತಿರೋದು. ಆ ಮಾಡ್ತೀನಿ ತಡಿ ನಿನಗೆ.
ಏನ್ ಮಾಡ್ತಿ ಮಾಡ್ಕೊ ಹೋಗು, ನಾನೇನ್ ತಪ್ಪು ಮಾಡಿಲ್ಲ. ನಮ್ಮ ಅಜ್ಜಿಗಳ ಹೇಳು, ಅವ್ರ ಅಜ್ಜಿಗಳ ಹೇಳು, ಯಾರಿಗೂ ಎದುರುಕೊಳ್ಳಲ್ಲ ಈ ಮಂಜ.
ಲೇ, ಯಾಕ ಹುಡುಗಿರ ಆಡೋದ್ ಬಂದ್ ಕೆಡ್ಸಿದ್ದು? ಇದೇ ನಿಮ್ಮ ಅಪ್ಪಂದೇನ ಜಾಗ?
ಹ್ಮ್, ನಮ್ಮಪ್ಪಂದೇ. ಏನಿವಾಗ?
ಓ ಪಾಪ, ಇವ್ರ ಅಪ್ಪಂದು ಹೆಸರು ಬರ್ದಿಟ್ಟನಲ್ಲಿ, ಇವ್ರ ಅಪ್ಪಂದು ಅಂತ ಹೇಳಿ.
ಹ್ಮ್, ಹೆಸರು ಬರ್ದಿಟ್ಟಿದೀನಿ ನಮ್ಮಪ್ಪಂದು ಅಂತ ಹೇಳಿ.
ಓ ಇವ್ರ ಅಪ್ಪಂದು ಹಂಗೆ ಕೊಂಟ್ಕೊಂಡ್ ಬಿಟ್ಬಿಟ್ಟದ್ದ. ಇವ್ರ ಅಪ್ಪಂದು ಹೆಸರು ಬರ್ದಿಟ್ಟನಂತೆ, ಹೆಸರು.
ಅಯ್ಯೋ, ನಿಮ್ಮಪ್ಪಂದ ಮತ್ತೆ?
ನಮ್ಮಪ್ಪಂದು ಅಲ್ಲ, ನಿಮ್ಮಪ್ಪಂದು ಅಲ್ಲ. ಓ ಊರಗಳ ಜಾಗ, ಆ ಯಾರು ಎಲ್ ಬೇಕಾದ್ರೂ ಆಡ್ಬೋದು. ಓ ಇವ್ ನಂಗ ಬರ್ದಿಟ್ಟದಾನೆ ಅನ್ನಂಗೆ. ಓ ಇವಂದೇ ಅಂತೆ ಜಾಗ, ಇವನೇ ಎಲ್ಲ ಆಡ್ಬೇಕಂತೆ, ಇನ್ಯಾರು ಆಡ್ಬಾರ್ದಂತೆ.
ಅಮ್ಮ ಮಹಾತಾಯಿ ಗೌರಮ್ಮ, ಇಲ್ಲಿ ನಾವು ಜಾಗನ ದಿನ ಕ್ಲೀನ್ ಮಾಡ್ಕೊಂಡು ಆಡ್ತಿರೋದು. ಹ್ಮ್, ಈಗ ಕಲ್ಲು ಕಡ್ಡಿ ಕಸ ಎಲ್ಲ ಆರಿಸಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿವಿ ಆಟ ಆಡಕ್ಕೆ. ನಾವು ದಿನ ಆಡ್ತಾ ಇದೀವಿ ಇಲ್ಲಿ. ಆ ಇವತ್ತು ನಿನ್ ಮಗಳು ಬಂದು ಇಲ್ಲಿ ಪಟ್ಟೆ ಕುಡ್ಕೊಂಡು ಆಡಕ್ ಹಚ್ಬಿಟ್ರೆ ಆ ನಿನ್ ಮಗಳದಾಗ್ಬಿಡ್ತೇನೆ ಅದು.
ಏ ಏನೋ ಹೋಗ್ಲಿ, ಹುಡುಗಿಯರು ಗೊತ್ತಿಲ್ದಲೆ ಬಂದ್ ಆಡಕತ್ತಿದಾವೆ. ಆ ಅದಕ್ಕೆ ಅವ್ರ ಜಡೆ ಎಳೆಯದ ನೀನು?
ನಾನು ಗೊತ್ತಿಲ್ದಲೆ ಬಂದು ಆಡಕ್ ಹತ್ತಿದವೆ ಅಂತಾನೆ ಮೊದ್ಲಿನಿಂದ ಜಾಗ ಖಾಲಿ ಮಾಡ್ರಿ ಅಂತ ಹೇಳ್ದೆ ಬಾ ಮುಚ್ಕೊಂಡು. ಹ್ಮ್, ಅವಾಗ ನಿನ್ ಮಕ್ಳು ಮಾಡಿದ್ರೇನ ಕೇಳು.
ಯೋನ ಪಟ್ಟೆ ಕೊರ್ಕಂದವೆ, ಆಟ ಮುಗಿದ್ಮೇಲೆ ಆಡ್ ಹೊಕ್ಕುದು. ಹಾ ನೀನೇ ಒಂಚೂರು ಅನ್ಸರ್ಸ್ಕೊಂಡ್ ಹೋಗೋಣ. ಹ್ಮ್ ಹುಡುಗಿರು ಅಂತ ಹೇಳಿ.
ಹ್ಮ್, ಹುಡುಗಿರು ಅಂತ ಹೇಳಿ ಅನ್ಸರ್ಸ್ಕೊಂಡ್ ಹೋಗ್ತಾರೆ. ಹ್ಮ್, ನಾನು ಬಾಯಿಗೆ ಒಳ್ಳೆ ಮಾತಲ್ಲಿ ಹೇಳ್ದೆ, ನೀನು ಮಗಳಯ್ಯ ಮಂಜ ಗುಂಜ ಹಳೆ ಮನೆ ಗುಂಜ ಗೊನ್ನೆ ಸುರ್ಕ ಅಂತ ನನಗೆ ಬೈದದ್ದು. ಅವಾಗ ನಂಗೆ ಸಿಟ್ಟು ಬಂದದ್ದು, ಅದಕ್ಕೆ ಜಡೆ ಹಿಡ್ದು ಎಳ್ದದ್ದು. ನಿನ್ ಮಗಳು ಯಾಕಂಗ ಅನ್ಬೇಕಾಗಿತ್ತು?
ಇಲ್ಲ ಕಣಮ್ಮ, ಅವನೇ ಮೊದ್ಲು ನನಗ್ ಬೈದಿದ್ದು, ಸುಬ್ಬಿ ಗುಬ್ಬಿ ಹಳಮನೆ ಗುಬ್ಬಿ ಗೊಣ್ಣೆ ಸುರಿಕೆ ಅಂತಂದು. ಈಗ ನಾನಂದೆ ಅಂತಂದು ಸುಳ್ಳು ಹೇಳ್ತಾನೆ.
ಏ, ಯಾಕೆ ಸುಳ್ಳು ಹೇಳ್ತೀಯ? ಮೊದ್ಲು ನೀನೇ ತಾನೇ ಬೈದದ್ದು.
ನೀನೇ ಕಣ ಮೊದ್ಲು ಬೈದಿದ್ದು.
ನೋಡಿ ಇವಾಗ, ಓ ನನ್ ಮೇಲೆ ಸುಳ್ಳು ಹೇಳ್ತೀಯ, ಇನ್ನೊಂದ್ ಜಡೆ ಎಳ್ದು ಕಿತ್ ಬಿಸಾಕ್ಬಿಡ್ತೀನಿ.
ಏ ಸಾಕ್ ಮುಚ್ಚಲ ಬಾಯಿ, ನನ್ನಿದ್ರಿಗೆಯಾ ಆ ನನ್ನ ಮಗಳಿಗೆ ಆವಾಜ್ ಹಾಕ್ತೀಯಾ? ಆ ಮತ್ ಇನ್ನೊಂದ್ ಜಡೆ ಕಿತ್ತು ಬಿಸಾಕ್ತೀನಿ ಅಂತ ಹೇಳ್ತೀಯಾ? ಆ ನೀನ್ ಯೋಟ್ ಮಿಕ್ಕಿದ್ದೀಯಾ ನೀನು? ಆ ನಾನ್ ಇದ್ರಿ ಅದ್ರಿಗೆ ಇದ್ದೇ ನೀನ್ ಇಟ್ ಮಾತಾಡ್ತಿದ್ಯಾ? ಆ ಇನ್ನು ಯಾರು ಇಲ್ದಾಗಿನ ಯೋಟ್ ಮಾಡಿದ್ದೀಯಾ? ಓ ಇವನ್ ಸಾಮಾನ್ಯ ಹುಡುಗ ಅಲ್ಲಿ ಇವನು. ಹ್ಮ್ ಊರ್ ಮನೆ ಹಾಳ್ ಮಾಡೋ ಬುದ್ಧಿ ಇರೋದು ಇವನ ಹತ್ರ.
ಏನು ಇಬ್ರು ಹಂಗ ಸುಮ್ನೆದಿನಿ ಅಂತ ಹೇಳ್ಬಿಟ್ಟು ಹಂಗ ಬಾಯಿ ಬಾಯಿ ಬಂದಂಗೆ ಹೆಂಗ್ ಬೇಕಂಗ ಅಂತೀರ ನನಗೆ? ಆ ಹೆಂಗೈತ್ ಇಬ್ರಿಗೂ? ನಾನು ತಿರುಗ್ಸಂದ್ರೆ ಓಡ್ತಾ ಇರ್ಬೇಕಾಗತ್ತೆ ಅಮ್ಮಂದ್ರುಗಳು.
ಓ ಇವನ್ ಹಿಂಗೆಲ್ಲ ಬಗ್ಗನಲ್ಲ. ಹ್ಮ್ ನಮಗೆ ಬೇಕಂಗ್ ತಿರುಗ್ಸ್ ಮಾತಾಡ್ತಾನೆ. ನಡಿ ನಡಿ, ಅವ್ರ ಅಜ್ಜಿ ಹತ್ರ ಹೋಗನ್ ನಡಿ. ಹ್ಞೂ ನಡಿ, ಅವ್ರ ಅಜ್ಜಿ ಹತ್ರ ಹೇಳಿದ್ರ ಅವ್ರ ಅಜ್ಜಿ ಅಳ್ ತಗದ್ ಬಾರ್ಸತ್ತಲ್ಲ, ಅವಾಗ ಗೊತ್ತಾಕತಿ ಇವನಿಗೆ. ಲೇ ಪಾಪ, ಆಗ ನೋಡು ಅವ್ರ ಅಜ್ಜಿನೇ ಬಂತ ಈ ಕಡೆ ಬರ್ಲಿ ತಡೆ ಒಂದೀಟ. ಓಯ್ ಗುಂಡಜ್ಜಿ ಬಾ ಬಾ ಇಲ್ಲಿ. ಇದ್ಯಾಕ್ರೆ ಅಮ್ಮ ಯಾರ ಹಿಂಗ್ ಗುಂಪ್ ಕಟ್ಕೊಂಡಿರೋ ಹುಡುಗರ ಜೊತೆ? ಬಾ ಬಾ ಇಲ್ಲಿ, ಬಂದುದ್ ಒಳ್ಳೇದಾತ್ ನೀನು. ಯಾಕೆ ಯೋನಾತ್ ಅಂತದ್ದು? ಯೋನ್ ಹೇಳನವ, ಹಾ ನಿಮ್ಮ ಮೊಮ್ಮಗಂದು ದೊಡ್ಡ ರೊಂಪ್ ರಾಮಾಯಣ ಇಟ್ಟತ್ತಿಲ್ಲಿ. ನನ್ ಮೊಮ್ಮಗನೇ, ನನ್ ಮೊಮ್ಮಗೇನ್ ಮಾಡ್ದೆ ಅಂತದ? ಯೋನ್ ಮಾಡ್ದ ನಿಮ್ ಮೊಮ್ಮಗ? ಆ ನಮ್ ಹುಡುಗಿರು ಅವ್ರ ಪಾಡಿಗೆ ಅವರು ಕುಂಟೆ ಬಿಲ್ಲೆ ಆಡ್ತದ್ವಂತೆ. ಓ ಆ ಬಂದ್ಬಿಟ್ಟು ಬಚ್ಚೆ ಎಲ್ಲ ಎಸ್ತು ಪಟ್ಟೆ ಎಲ್ಲ ಅಳ್ಸಾಕಿ ಹುಡುಗರು ಜಡೆ ಹೇಳದ್ದಾನೆ. ಆ ಮತ್ತೆ ಇವ್ನಿಗೆ ಯೋಟಿನ ದಿಮಾಕ್ ಇರನ್ ನಿನ್ ಮೊಮ್ಮಮಗೆ. ಅವಳ ಮಗಳದ ಅಷ್ಟೇ ಅಲ್ಲ, ನನ್ ಮಗಳದು ಜಡೆ ಹೇಳ್ದಾನೆ. ಆ ಇವನಿಗೆ ಇದೇನ ಕಲ್ತಿರೋದು ಇವನು ಈ ಹುಡುಗ. ಯೋನ್ಲಾ ಪಾಪ, ಹೌದೇನ್ಲಾ ಅವ್ರು ಹೇಳ್ತಿರೋದ್ ನಿಜ ಏನ್ಲಾ?
ಹ್ಞೂ ಕಣಜ್ಜಿ, ಹೇಳ್ದೆ ಜಡೇನ. ಹ್ಞೂ, ನಾನೇ ಸುಮ್ ಸುಮ್ಕೆ ಎಳಿಲಿಲ್ಲ ಕಣಜ್ಜಿ. ಹ್ಞೂ, ಅವ್ರು ನನಗೆ ಹೆಂಗ್ ಬೇಕಂಗ್ ಬೈದ್ರು, ಅದಕ್ಕೆ ಹೇಳ್ದೆ.
ಹಂಗ ಹುಡುಗಿರ್ ಜಡೆ ಎಳೆ ತಪ್ಪು ಕಂಡ, ಯಾಕೆ ಜಡೆ ಎಳ್ದೆ?
ಮತ್ತೆ ಅವಳು ಹೆಂಗ್ ಬೇಕಂಗ್ ಬೈದ್ಲು ನನಗೆ, ಅದಕ್ಕೆ ಜಡೆ ಎಳ್ದೆ.
ಇಲ್ಲ ಕಣಜಿ, ಅವನೇ ಮೊದ್ಲು ಬೈದದ್ದು ನಮಗೆ. ನಾವು ನಮ್ ಪಾಡಿಗೆ ಸುಮ್ಮ ಆಡ್ತಿದ್ವಿ, ಬಂದ್ಬಿಟ್ಟು ಎಲ್ಲ ಪಟ್ಟೆ ಅಳಸ್ಬಿಟ್ಟು ಆಮೇಲೆ ಬೈತಾನೆ ಹೆಂಗ್ ಬೇಕಾ ಹಂಗೆ. ಈಗ ನಿನ್ನಿದ್ರಿಗೆ ಸುಳ್ಳು ಹೇಳ್ತಾನೆ ಕಣಜಿ. ಹ್ಞೂ ಕಣಜಿ, ಇವನೇ ಮೊದ್ಲು ಬೈದಿದ್ದು. ಆ ನಾವ್ ಇಲ್ಲಿಂದ ಹೋಗಕ್ಕಿಲ್ಲ ಅಂದ ತಕ್ಷಣ ನಮ್ ಜಡೆಗಳನ್ನೆಲ್ಲ ಇಳಿದು ಎಳಿತಾನೆ. ಲೇ ಪಾಪ, ಯಾಕ್ಲಾ ಎಲ್ಲಾರು ಹೋಗಿ ಆಡ್ಕೆನಕ್ ಬರಲ್ಲ? ಊರ್ ತುಂಬಾ ಜಾಗ ಐತೆ. ಆ ಆ ಎಣ್ಣೆ ಐಕ್ಳು ಆಡ ಹತ್ರ ಏನ್ ನಿಂದು? ಆ ಹೋಗ್ ಯಾಕ ಹುಡುಗರು ಜಡೆ ಎಳ್ದಿದ್ಯ ಹಂಗೆ?
ನಾವಿಲ್ ದಿನ ಆಡ್ತೀವಿ ಕಣಜ್ಜಿ. ಹ್ಞೂ, ಇವತ್ತು ಅವ್ರು ಬಂದು ಇಲ್ಲಿ ಪಟ್ಟೆ ಕೊರ್ಕೊಂಡು ಆಡಕತ್ತಿದ್ದು. ಹ್ಞೂ, ಅದಕ್ಕೆ ಅವ್ರಿಗೆ ಮರ್ಯಾದೆಯಿಂದ ಹೇಳ್ದೆ, ಇಲ್ಲಿಂದ ಹೋಗ್ರಿ, ನಾವ್ ಆಡೋ ಜಾಗ ಅಂತಂದು. ಹ್ಞೂ, ಅವರೇ ಹೋಗ್ಲಿಲ್ಲ. ಆಮೇಲೆ ನನಗೆ ಹೆಂಗ್ ಬೇಕಂಗ್ ತಿರ್ಗ್ಸ್ ಬೈದ್ರು, ಅದಕ್ಕೆ ಸಿಟ್ಟು ಬಂತು ಹೇಳ್ದೆ.
ಹಂಗೆಲ್ಲ ಮಾಡ್ಬಾರ್ದು ಕಣ್ಲ ಪಾಪ. ಆ ಎಲ್ಲರೂ ಮಕ್ಕಳು ಅಂದ್ಮೇಲೆ ಒಂದೇ, ಎಲ್ಲರೂ ಅನ್ಸರ್ಸ್ಕೊಂಡ್ ಆಡೋದ್ ಕಲಿಬೇಕು. ಹಾ ನನ್ ಜಾಗ ನಿನ್ ಜಾಗ, ನಾನ್ ಆಡೋದು ನೀನ್ ಆಡೋದು, ಆ ಹಂಗೆಲ್ಲ ಕಿತ್ತಾಡ್ಬಾರ್ದು.
ಹ್ಞೂ, ಅವ್ರು ಹೆಂಗ್ ಬೈದಂಗ್ ಬೈಸ್ಕೊಂಡ್ಬಿಡ್ಬೇಕು. ಅವ್ರಿಗೆ ಆಟ ಆಡಕ್ ಬಿಟ್ಕೊಡು ಜಾಗ ಅಂತ ತಕ್ಷಣ ಬಿಟ್ಕೊಡ್ಬೇಕು ಅಲ್ಲ ನಿಂಗೆ?
ಲೇ ಪಾಪ, ಅವು ಎಣ್ಣೈಕ್ಳುಗಳು ಯೋನ ಆಡ್ತಿದ್ದವು ಕುಂಟೆ ಬಿಲ್ಲೆ ಪಂಟೆ ಬಿಲ್ಲೆನ. ಆ ನೀನೇ ಹೋಗಿ ಎಲ್ಲಾರ ಆಡ ನಿಂತು, ಊರ್ ತುಂಬಾ ಜಾಗಿತ್ತು. ಆ ನೀನ್ ಇದೇ ಜಾಗ ಬೇಕಾಗಿತ್ತಾ?
ಓ, ಇವ್ ಅಜ್ಜಿ ನೋಡ ಹೆಂಗ್ ಮಾತಾಡ್ತತೆ. ಹುಡುಗಿರು ಅಂದ ತಕ್ಷಣ ಅವ್ರು ಏನಾರ ಆಡ್ತಿದ್ರೆ ಅವ್ರಿಗೆ ಆ ಜಾಗ ಬಿಟ್ಕೊಟ್ಬಿಟ್ಟು ನಾವು ಬೇರೆ ಕಡೆ ಹೋಗ್ಬೇಕೇನ ಹುಡುಗರು? ಅದೆಲ್ಲ ಆಗಕ್ಕಿಲ್ಲ. ಹ್ಞೂ, ದಿನ ನಾವಾಡೋ ಜಾಗ, ಅವ್ರಿಗೆ ಯಾಕೆ ಬಿಟ್ಕೊಡ್ಬೇಕು?
ಗುಣಜಿ, ನಿನ್ ಮೊಮ್ಮಗ ಬಾರಿ ಕಲ್ತ್ಬಿಟ್ಟಾನೆ, ದೊಡ್ಡರಿಗೂ ಮರ್ಯಾದೆ ಇಲ್ಲ, ಹೆಂಗ್ ಬೇಕಂಗ್ ತಿರುಗ್ಸ್ ಮಾತಾಡ್ತಾನೆ. ಹ್ಮ್, ಒಂದೆರಡ್ ಸರಿ ಬಿಡವನಿಗೆ, ಬಿಟ್ಟು ಬುದ್ಧಿ ಹೇಳವನಿಗೆ. ದೊಡ್ಡರಿಗೆ ಹಿಂಗ ಮಾತಾಡೋದು? ಏ ಸಾಕ್ ನಿಲ್ಸೆ ಅಮ್ಮಯ್ಯರ, ಆ, ನಿಮ್ಗೂ ಬುದ್ಧಿ ಬೇಡವೆ? ಆ ಆ ಸಣ್ಣ ಹುಡುಗನ್ ಜೊತೆ ಜಗಳಕ್ ಹೋಗಿದ್ದೀರಲ್ಲ. ಆ ಅಯ್ಯ, ನಾವೇ ನಿಮ್ಮ ಮೊಮ್ಮಗನ ಹತ್ರ ಜಗಳಕ್ ಹೋಗಿದ್ವಿ, ಯಾಕಪ್ಪ ಹುಡುಗಿರ್ ಜಡೆ ಎಳ್ದೆ ಅಂತ ಕೇಳಿದ್ವಿ, ಅದಕ್ಕೆ ಮೈ ಮೇಲೆ ಬರ್ತಾನೆ ಗೊರ್ರ ಅಂತಂದು. ಅಲ್ರೇ, ಅವನಿಗೂ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇಲ್ವೇ? ದೊಡ್ಡರಾಗಿದ್ದೀರಾ. ಇವಳೇನಪ್ಪ ಈಕಿ ಮೊಮ್ಮಗುಗ್ ಬೈತಾಳೆ ಅಂದ್ರೆ ನಮ್ಗೆ ಬೈತಾಳೆ ತಿರುಗ್ಸಿ. ಓ ಅಜ್ಜಿ, ನಾವೇನ್ ಮಾಡಿದ್ವಿ? ಓ, ನಿನ್ ಮೊಮ್ಮಗನೇ ಹೆಂಗ್ ಬೇಕಂಗ್ ಮಾತಾಡಿದ್ದು. ನನ್ ಮೊಮ್ಮಗನೇ ಮಾತಾಡ್ಲಿ, ದೊಡ್ಡರಾಗಿ ನೀವು ಒಂದಿಟ್ಟು ಬುದ್ಧಿ ಹೇಳ್ಬೇಕು. ಹ್ಮ್, ನೀವು ಅವ್ರ ಮೇಲೆ ಹುಡುಗರು ಹೆಂಗ್ ಮಾತಾಡ್ತಾರ ಹಂಗೆ ತಿರುಗ್ಸ್ ಮಾತಾಡ್ಕೊಂತ ಹೋದ್ರೆ ಆ ಅವ್ರಿಗೂ ನಿಮ್ಗೂ ಏನ್ ವ್ಯತ್ಯಾಸ ಇರ್ತತಿ? ಲೇ ಪಾಪ, ನಡಿಲ ಮಂತಕ್ಕೆ, ಈಗ ಐತಿ ನಿನಗೆ. ಬರ್ತಾ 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 ಕ್ಯಾಟ್ ಬುದ್ಧಿ ಕಲ್ತಿದ್ದಿ ಕ್ಯಾಟ್ ನನ್ ಮಗನೇ, ನಡಿಯ ಮಂತಕ್ಕೆ.
ಯಾಕಜ್ಜಿ, ನಾನೇನ್ ಕೆಟ್ಟ ನನ್ ಮಗ ಅಲ್ಲ, ನಾನ್ ಕರೆಕ್ಟ್ ಆಗಿ ಮಾತಾಡಿದೀನಿ.
ಬಾಯಿ ಮುಚ್ಕೊಂಡ್ ಮಂತಕ್ ನಡೆದ ಸರಿ ಇವಾಗ. ಹ್ಮ್, ನೋಡು, ಎಲ್ಲರಿದ್ರಿಗೂ ಇಲ್ಲೇ ಬಿಗಿತೀನಿ.
ನಾನ್ ಏನ್ ತಪ್ಪು ಮಾಡಿದೀನಿ ಅಂತ ನನಗೆ ಬೈತತಿ ವಜ್ಜಿ. ಹ್ಮ್, ಹುಡುಗಿರ ಅಂದ ತಕ್ಷಣ ಅವ್ರು ಏನ್ ಮಾಡಿದ್ರು ಸರಿ ಇರ್ತದೆ, ನಾವು ಹುಡುಗರು ಅಂದ ತಕ್ಷಣ ನಾವ್ ಏನ್ ಮಾಡಿದ್ರು ತಪ್ಪಿರ್ತತಿ.
ಏ ಹೋಗ್ ಹೋಗ್ರಿ, ಕೆಲ್ಸ ನೋಡ್ಕೆ ಹೋಗ್ರಿ. ಆ ಊರು ಅಂದ್ಮೇಲೆ ಮಕ್ಳು ಅಂದ್ಮೇಲೆ ಜಾಗ, ಮಕ್ಳು ಅಂದ್ಮೇಲೆ ಜಾಗಳ ಇದ್ದೇ ಇರ್ತವೆ. ಹ್ಮ್, ಕಿತ್ತಾಡ್ತವೆ, ಆಡ್ತವೆ, ಮತ್ ಒಂದಾಗ್ತಾವ ಅವು. ಹ್ಮ್, ಅವುಗಳ ಮಧ್ಯೆ ನೀವು ದೊಡ್ಡರು ಅವ್ರಂತೆ ಜಗಳ ಆಡಿದ್ರೆ ಆ ಹೋಗ್ ಹೋಗ್ರಿ. ಏ ಬಾರೆ, ಮಂತೆ ಕಿರೆ ಆಡೆ ಮನೆ ಬದುಕು ಮಾಡ್ಕೊಂಡಿರೆ, ಮುಸ್ರೆ ಗೀಸೆ ಕಸ ಅಂತಂದ್ರೆ ಇಲ್ಲಿ ಕುಂಟೆ ಬಿಲ್ಲೆ ಆಡಕ್ ಬಂದ್ಬಿಟ್ಟು ಕಿತ್ತಾಡ್ತಾಳೆ ಹುಡುಗರ ಜೊತೆ. ನಡಿಯ ಮನೆಗೆ. ನೀನೇನ್ ನೋಡ್ತಾ ಇದೀಯ? ನಡಿ ಮನೆಗೆ. ನೋಡಿದ್ರಲ್ಲ ಗೆಳೆಯರೆ, ಊರು ಅಂದ್ಮೇಲೆ ಹಿಂಗ್ ಜಗಳಗಳು ಇದ್ದೇ ಇರ್ತವೆ. ಆ ಹಿಂಗ್ ಮಕ್ಳು ಮಕ್ಳು ಕಿತ್ತಾಡೋದು ಜಗಳ ಆಡೋದು ಇದ್ದೇ ಇರ್ತವೆ. ಆ ನೀವು ನಿಮ್ಮ ಊರಲ್ಲಿ ಹಿಂಗೆ ಸಣ್ಣರಿದ್ದಾಗ ಆಟ ಆಡ್ಬೇಕಾದ್ರೆ ಹಿಂಗೆ ಹುಡುಗರು ಹುಡುಗರು ಕಿತ್ತಾಡ್ತಿದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.